ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಜನವರಿ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಪೂಜಾ ವಿಧಾನವೇನು, ಮಕ್ಕಳಿಗೆ ಎಳ್ಳು ಬೀರೋದು ಹೇಗೆ ಅನ್ನೋ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಈ ದಿನ ನಾವು ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಈ ದಿನ ದಕ್ಷಿಣಾಯಣ ಪೂರ್ಣಗೊಂಡು ಉತ್ತರಾಯಣಕ್ಕೆ ನಾವು ಕಾಲಿಡ್ತೀವಿ. ಹಬ್ಬದ ಹಿಂದಿನ ದಿನಾನೇ ಮನೆಯೆಲ್ಲ ಶುಚಿ ಮಾಡ್ಕೋಬೇಕು. ಗುಡಿಸಿ ಒರೆಸಿ ಸಾರಿಸಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋಗಳಿಗೆ ಅರಿಶಿನ ಕುಂಕುಮ ಗಂಧದಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲು ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಈ ದಿನ ಸಗಣಿ ಪೂಜೆಯನ್ನು ಹೇಗೆ ಮಾಡೋದು ನೋಡೋಣ. ಸಗಣಿಯನ್ನು ಹಿಂದಿನ ದಿನವೇ ತಂದು ಇಟ್ಕೋಬೇಕು. ಅದನ್ನು ಒಂಬತ್ತು ಗೋಪುರಗಳಾಗಿ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ನೀವು ಇಟ್ಟಿರುವಂಥ ರಂಗೋಲಿ ಮಧ್ಯಭಾಗದಲ್ಲಿ ಒಂದು ಸುತ್ತಲೂ ಎಂಟು ಸಗಣಿ ಒಂದು ಮುದ್ದೆಗಳನ್ನು ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಡಬೇಕು. ಇನ್ನು ಬೆಳಿಗ್ಗೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಈ ಒಂದು ಸಗಣಿ ಗೋಪುರಗಳನ್ನು ಪೂಜೆ ಮಾಡಿ ಏನಾದರೂ ಒಂದು ಚಿಕ್ಕ ನೈವೇದ್ಯವನ್ನು ಇಟ್ಟು ನೈವೇದ್ಯ ಸಲ್ಲಿಸಬೇಕು. ಮದುವೆ ಆಗಬೇಕಾಗಿರುವಂಥ ಹೆಣ್ಣು ಮಕ್ಕಳು ಈ ಪೂಜೆಯನ್ನು ಮಾಡಿದ್ರೆ ತುಂಬ ಬೇಗನೆ ಒಂದು ವರದ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಸಂತಾನ ಭಾಗ್ಯವನ್ನು ನಿರೀಕ್ಷೆ ಮಾಡ್ತಾ ಇರುವಂಥ ಮಹಿಳೆಯರು ಸಹ ಈ ಒಂದು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಬೇಗ ಒಂದು ಸಂತಾನ ಭಾಗ್ಯನೂ ಸಹ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಹೊಸಲು ಮುಂದೆ ಸಗಣಿ ಪೂಜೆ ಸಲ್ಲಿಸಿದ ಮೇಲೆ ದೇವ್ರ ಮನೆಯಲ್ಲಿ ಪೂಜೆಗೆ ಅಣಿ ಮಾಡ್ಕೋಬೇಕು. ಈ ದಿನ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಸ್ವಾಮಿಯ ಫೋಟೋ ಇಟ್ಟು ಅದಕ್ಕೆ ಪೂಜೆ ಸಲ್ಲಿಸಿದ್ರೆ ವಿಶೇಷ ಫಲವನ್ನು ಸಿಗುತ್ತೆ. ಅಥವಾ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ವಿಷ್ಣುವಿನ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಕೋಬೋದು. ಅಥವಾ ಲಕ್ಷ್ಮೀ ಫೋಟೋ ಇದೆ ಅಂತ ಅಂದರೂ ಸಹ ಲಕ್ಷ್ಮೀ ಫೋಟೋವನ್ನು ಇಟ್ಟು ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಮುಖ್ಯವಾಗಿ ಇವತ್ತು ಅಕ್ಕಿ ಹಿಟ್ಟಿನ ಒಂದು ದೀಪಗಳನ್ನು ಮಾಡಿ ಆ ದೀಪಗಳನ್ನು ಬೆಳಗಿಸಿ ಪೂಜೆ ಮಾಡೋದ್ರಿಂದ ಸಕಲ ಅಷ್ಟೈಶ್ವರ್ಯಗಳು ಲಭ್ಯ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಪಿತೃಗಳ ಆಶೀರ್ವಾದ ನಮ್ಮ ಮೇಲೆ ಸಿಗುತ್ತೆ, ಮನೆಯ ಮೇಲೆ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಮುಖ್ಯವಾಗಿ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತಂದರೆ ಅಥವಾ ಮಾನಸಿಕ ಕಿರಿಕಿರಿ ಆಗ್ತಾ ಇದೆ ಮನೆಯವ್ರಿಗೆ ಅಂತ ಹೇಳಿದ್ರೆ ಈ ಪೂಜೆಯನ್ನು ಸಲ್ಲಿಸಿದ್ರೆ ಆ ಎಲ್ಲ ಸಮಸ್ಯೆಗಳಿಂದ ಖಂಡಿತವಾಗ್ಲೂ ಹೊರಗಡೆ ಬರ್ಬೋದು. ದೇವ್ರ ಫೋಟೋ ಮುಂದೆ ಅಕ್ಕಿ ಹಿಟ್ಟಿನ ದೀಪಗಳನ್ನು ಮಾಡಿ ಇಟ್ಕೋಬೇಕು. ಅಕ್ಕಿ ಹಿಟ್ಟಿಗೆ ಬೆಲ್ಲದ ಪುಡಿ, ಹಾಲನ್ನು ಕಲಸ್ಕೊಂಡು ಎರಡು ದೀಪಗಳಾಗಿ ಮಾಡಿಕೊಂಡು ಅದಕ್ಕೆ ತುಪ್ಪವನ್ನು ಹಾಕಿ ಬತ್ತಿಯನ್ನು ಇಟ್ಟು ಸುತ್ತಲೂ ಅರಿಶಿನ ಕುಂಕುಮ ಇಟ್ಟು ಅದನ್ನು ದೇವ್ರ ಫೋಟೋ ಮುಂದೆ ಇಟ್ಟು ಪೂಜಾ ಸಮಯದಲ್ಲಿ ಅದನ್ನು ಹಚ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಒಂದು ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಇಟ್ಟು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಸಂಕ್ರಾಂತಿ ಹಬ್ಬದ ದಿನ ಹೊಸದಾಗಿ ಬೆಳೆದಿರುವಂಥ ಬೆಳೆಯನ್ನೆಲ್ಲ ಒಟ್ಟುಗೂಡಿಸಿ ಹಳ್ಳಿಗಳಲ್ಲಿ ರೈತರು ಪೂಜೆಯನ್ನು ಸಲ್ಲಿಸುವಂಥ ಮೊದಲ ದಿನ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಮನೆಯಲ್ಲಿ ಕಳಶವನ್ನು ಸ್ಥಾಪನೆ ಮಾಡುವಂಥವ್ರು ಕಳಶ ಸ್ಥಾಪನಾ ಸಮಯದಲ್ಲಿ ಕೆಳಗಡೆ ಒಂದು ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ತಟ್ಟೆ ಅಥವಾ ಬಾಳೆ ಎಲೆಯನ್ನು ಹಾಸ್ಕೊಂಡು ಅದರ ಮೇಲೆ ಭತ್ತವನ್ನು ಹಾಕ್ಕೊಳ್ಳಿ. ಅಕ್ಕಿ ಬದಲು ಭತ್ತವನ್ನು ಹಾಕ್ಕೊಂಡು ಅದರ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೊಂಡು ಅದರ ಮೇಲೆ ಕಳಶದ ಚಂಬನ್ನು ಇರಿಸಿ ಕಂಠದವರೆಗೂ ಚಂಬಿನಲ್ಲಿ ನೀರನ್ನು ತುಂಬಿಸ್ಕೊಂಡು ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಕಾಯಿನ್ನು, ಅಕ್ಷತೆ, ಹೂವನ್ನು ಹಾಕ್ಕೊಂಡು ಮೇಲ್ಗಡೆ ಐದು ವೀಳ್ಯದೆಲೆಯನ್ನು ಇಟ್ಕೊಂಡು ಕಾಯನ್ನು ಕೂರಿಸಿ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ಭತ್ತವನ್ನು ಇಟ್ಟು ನೀವು ಈ ದಿನ ಕಳಶ ಸ್ಥಾಪನೆ ಮಾಡಿಕೊಂಡಿದ್ದೆ ಆದರೆ ವರ್ಷ ಪೂರ್ತಿ ಮನೆಯಲ್ಲಿ ಧನ ಧಾನ್ಯಗಳಿಗೆ ಯಾವುದೇ ರೀತಿಯಾದಂಥ ಕೊರತೆ ಇರೋದಿಲ್ಲ ಅಂತ ಹೇಳ್ತಾರೆ. ಕಳಶಕ್ಕೆ ಹೂವಿನಿಂದ, ಗೆಜ್ಜೆ ವಸ್ತ್ರದಿಂದ, ಚಿನ್ನದ ಒಡವೆಗಳಿಂದ ಅಲಂಕಾರ ಮಾಡ್ಕೋಬೋದು. ಇನ್ನು ನೈವೇದ್ಯಕ್ಕೆ ಈ ದಿನ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲನ್ನು ತಪ್ಪದೇ ಮಾಡ್ಕೋಬೇಕು. ಅದೆರಡನ್ನು ಸ್ವಲ್ಪ ನೈವೇದ್ಯಕ್ಕೆ ಇಟ್ಟು ಎಳ್ಳು ಬೆಲ್ಲ, ಕಬ್ಬಿನ ಜಲ್ಲೆಗಳನ್ನು ಸಹ ನೈವೇದ್ಯಕ್ಕೆ ಇಟ್ಟು ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಸಲ್ಲಿಸಿ ನೀವು ಯಾವ ದೇವರ ಫೋಟೋ ಇಟ್ಟು ಪೂಜೆ ಮಾಡ್ತಿರ್ತೀರೋ ಆ ದೇವರ ಒಂದು ಅಷ್ಟೋತ್ತರ ಶತನಾಮಾವಳಿ, ಮಂತ್ರಗಳು, ಸ್ತೋತ್ರಗಳನ್ನು ಹೇಳಿ ಅರ್ಚನೆಯನ್ನು ಮಾಡ್ಕೋಬೇಕು. ಕುಂಕುಮದಿಂದ ಅಥವಾ ಹೂವುಗಳಿಂದ ಅರ್ಚನೆಯನ್ನು ಮಾಡಿಕೊಂಡು ನಂತರ ಗಂಧದ ಕಡ್ಡಿ, ಕರ್ಪೂರ, ಧೂಪಗಳಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ನೆರವೇರಿಸ್ಕೋಬೋದು. ನಿಮ್ಮ ಸಂಕಲ್ಪ ಏನಿದೆ, ಕೋರಿಕೆ ಏನಿದೆ ಅದು ದೇವರಲ್ಲಿ ಮೊರೆ ಇಟ್ಟರೆ ಈ ದಿನ ಶ್ರದ್ಧಾಭಕ್ತಿಯಿಂದ ಈ ರೀತಿ ಪೂಜೆಯನ್ನು ಸಲ್ಲಿಸಿದ್ರೆ ಆ ಕೋರಿಕೆ ಖಂಡಿತವಾಗ್ಲೂ ನೆರವೇರುತ್ತೆ. ಜೊತೆಗೆ ಈ ದಿನ ಈ ರೀತಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿಮ್ಮ ಪಿತೃಗಳ ಆಶೀರ್ವಾದ ಈ ದಿನ ನಿಮ್ಮ ಮೇಲೆ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಈ ದಿನ ಗೋಪೂಜೆಯನ್ನು ಮಾಡಿ ಗೋವಿನ ಆಶೀರ್ವಾದವನ್ನು ಪಡ್ಕೊಂಡ್ರೆ ಕೋಟಿ ಪುಣ್ಯದ ಫಲ ಸಿಗುತ್ತೆ ಅಂತ ಹೇಳ್ಬೋದು. ನಾವು ಸಹ ಚಿಕ್ಕ ವಯಸ್ಸಿನಿಂದ ಟೌನ್ಗಳಲ್ಲಿ ಬೆಳೆದಿರೋದ್ರಿಂದ ಸಂಕ್ರಾಂತಿ ಹಬ್ಬದ ದಿನ ಮನೆ ಹತ್ರ ಒಂದು ಹಸು ಅಥವಾ ಗೋವು ತರಿಸ್ತಾ ಇದ್ವಿ, ಕರೆಸ್ತಾ ಇದ್ವಿ. ಅದರ ಕಾಲುಗಳಿಗೆ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಇಟ್ಟು, ನೆತ್ತಿಗೂ ಸಹ ಅರಿಶಿನ ಕುಂಕುಮ ಇಟ್ಟು, ಅದರ ಕೊಂಬುಗಳಿಗೆ ಹೂವನ್ನು ಮುಡಿಸಿ ಅದಕ್ಕೆ ಸ್ವಲ್ಪ ಪೊಂಗಲ್, ಮನೆಯಲ್ಲಿ ಮಾಡಿರುವಂಥ ಪೊಂಗಲ್ಲು, ಕಬ್ಬಿನ ಜಲ್ಲೆ, ಬೆಲ್ಲದ ಚೂರುಗಳನ್ನು ತಿನ್ನಿಸಿ ಅದನ್ನು ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ಪಡ್ಕೋತಾ ಇದ್ವಿ. ಈ ದಿನ ಸುತ್ತಮುತ್ತ ಎಲ್ಲಾದರೂ ಹಸು ಕಂಡ್ರೆ ಅದಕ್ಕೆ ನಮಸ್ಕಾರ ಮಾಡಿಕೊಂಡು ತಿನ್ನೋದಕ್ಕೇನಾದರೂ ಕೊಟ್ಟು ಆಶೀರ್ವಾದ ಪಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಈ ದಿನ ಸಂಜೆ ವೇಳೆ ಮಾಡುವಂಥ ಇನ್ನೊಂದು ಮುಖ್ಯವಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ಮಕ್ಕಳಿಗೆ ಫಲ ಹೆರಿಯೋದು ಅಥವಾ ಎಳ್ಳು ಬೀರೋದು. ಐದು ವರ್ಷದ ಒಳಗಿನ ಮಕ್ಕಳು ಮನೆಯಲ್ಲಿ ಇದ್ದರೆ ಅವರನ್ನು ಪೀಠದ ಮೇಲೆ ಕೂರಿಸಿ ಅವ್ರಿಗೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಕುತ್ತಿಗೆಗೆ ಹಾಕಿ ಎಳ್ಳನ್ನು ಬೀರೋದು. ಮಕ್ಕಳಿಗೆ ಹೊಸ ಬಟ್ಟೆಯನ್ನು ಹಾಕಿ ಒಂದು ಪೀಠದ ಮೇಲೆ ಅಥವಾ ಒಂದು ಚೇರ್ ಮೇಲೆ ಕೂರಿಸಿ ಅವ್ರ ಮುಂದೆ ಒಂದು ಟೇಬಲನ್ನು ಹಾಕಿ ಐದು ತಟ್ಟೆಗಳಲ್ಲಿ ಫಲಗಳನ್ನು ಜೋಡಿಸ್ಕೋಬೇಕು. ಒಂದು ತಟ್ಟೆಯಲ್ಲಿ ಎಳ್ಳು ಬೆಲ್ಲ, ಒಂದು ತಟ್ಟೆಯಲ್ಲಿ ಕಬ್ಬಿನ ಜಲ್ಲೆ, ಇನ್ನೊಂದು ತಟ್ಟೆಯಲ್ಲಿ ಹಣ್ಣುಗಳು, ಇನ್ನೊಂದು ತಟ್ಟೆಯಲ್ಲಿ ಸ್ವೀಟು, ಇನ್ನೊಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಹೂವು, ಈ ರೀತಿ ಐದು ತಟ್ಟೆಯಲ್ಲಿ ಫಲಗಳನ್ನು ಜೋಡಿಸ್ಕೊಂಡು ಎಳ್ಳು ಬೆಲ್ಲ, ಕಬ್ಬಿನ ಜಲ್ಲೆ ಮತ್ತು ಎಲಚಿಕಾಯಿ ಇವುಗಳನ್ನು ತಟ್ಟೆಯಲ್ಲಿ ತಗೊಂಡು ಮಕ್ಕಳ ತಲೆ ಮೇಲೆ ಮೂರು ಸಲ ಹಾಕಿ ಅದನ್ನು ಎರೆದು ವಾಪಸ್ ತಟ್ಟೆಗೆ ತಗೋಬೇಕು. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ದೃಷ್ಟಿದೋಷ ಇದ್ದರೂ ಎಲ್ಲ ನಿವಾರಣೆ ಆಗುತ್ತೆ. ಜೊತೆಗೆ ಮಕ್ಕಳ ಆಯುಷು ಹೆಚ್ಚಾಗುತ್ತೆ. ಖಂಡಿತವಾಗ್ಲೂ ಚಿಕ್ಕ ಮಕ್ಕಳಿದ್ರೆ ಐದು ಜನ ಮುತ್ತೈದೆಯರು ಒಬ್ಬೊಬ್ಬರಾಗೆ ಈ ರೀತಿ ಎಳ್ಳು ಎರೆಯೋ ಕಾರ್ಯಕ್ರಮವನ್ನು ತಪ್ಪದೆ ಮಾಡಿಸಿ, ಮಕ್ಕಳಿಗೆ ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.